ಹಲೋ, ಇವತ್ತಿನ ದಿನ ಸ್ಟಾರ್ಟ್ ಆಯಿತು ಹಳ್ಳಿಯ ಒಂದು ಸುಂದರ ವಾತಾವರಣದ ಜೊತೆಗೆ. ಪ್ರತಿಯೊಂದು ಹಳ್ಳಿಯಲ್ಲೂ ದಿನ ಬೆಳಿಗ್ಗೆ ಇದೇ ಥರ ಒಂದು ವಾತಾವರಣ ಇರುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಇವತ್ತು ನಾವು ಟಿಫಿನ್ಗೆ ರಾಗಿ ದೋಸೆಯನ್ನು ಮಾಡ್ಕೊಂಡಿದ್ವಿ. ಸೊ ರಾಗಿ ದೋಸೆ ಇದು ಹೆಲ್ತಿಗೂ ಒಳ್ಳೆಯದು ಆ್ಯಂಡ್ ಮಾಡೋದಕ್ಕೂ ತುಂಬಾ ಈಸಿ. ಸೊ ಅದರ ಸಲುವಾಗಿ ಬೇಗ ಆಗುತ್ತೆ ಅಂಥೇಳಿ ರಾಗಿ ದೋಸೆಯನ್ನು ಮಾಡ್ಕೊಂಡಿದ್ವಿ. ಇದನ್ನ ಮಾಡೋದು ಹೇಗಂತಂದರೆ, ಇಲ್ಲಿ 2 ಕಪ್ಪಷ್ಟು ರಾಗಿ ಹಿಟ್ಟನ್ನು ತಗೊಳ್ಬೇಕು ಆ್ಯಂಡ್ 1 ಕಪ್ಪು ಗೋಧಿ ಹಿಟ್ಟನ್ನು ತಗೊಳ್ಬೇಕು. ಅದಾದಮೇಲೆ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಜೀರಿಗೆ, ಉಪ್ಪು, ಅಚ್ಚ ಖಾರದ ಪುಡಿ, ಇಂಗು ಇವೆಲ್ಲವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀರನ್ನು ಹಾಕ್ಕೊಂಡು ತೆಳುವಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ತೆಳುವಾಗಿಯೇ ಈ ಒಂದು ದೋಸೆ ಹಿಟ್ಟನ್ನು ನಾವು ಕಲಿಸ್ಕೊಳ್ಬೇಕು. ಸೊ ಕಲಿಸ್ಕೊಂಡಾದಮೇಲೆ ಒಂದು 10 ನಿಮಿಷ ಇದನ್ನು ಏನು ಮಾಡಬೇಕು, ನೆನೆಯೋದಕ್ಕೆ ಬಿಟ್ಬಿಡಬೇಕು. ಅದಾದಮೇಲೆ ದೋಸೆ ತವಾ ಮೇಲೆ ನೀರು ದೋಸೆ ಥರ ನಾವು ದೋಸೆಯನ್ನು ಹಾಕ್ಕೊಳ್ಬೇಕು. ಸೊ ಇದನ್ನು ನೀರು ದೋಸೆ ಥರನೇ ಅಷ್ಟು ತೆಳುವಾಗಿ ಕಲಿಸ್ಕೊಂಡು ಹಾಕ್ಕೊಂಡ್ರೇ ದೋಸೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಟ್ಟಿ ಆದರೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಸೊ ತವಾ ಮೇಲೆ ದೋಸೆಯನ್ನು ಹಾಕ್ಕೊಂಡು ಎರಡು ಸೈಡ್ ಅದನ್ನು ಬೇಯಿಸ್ಕೊಳ್ಬೇಕು. ಇದ್ರ ಜೊತೆಗೆ ಕೊಬ್ಬರಿ ಚಟ್ನಿ ಆಮೇಲೆ ತುಪ್ಪ, ಇವೆರಡು ಸೂಪರ್ ಕಾಂಬಿನೇಷನ್. ನಾವು ಕೊಬ್ಬರಿ ಚಟ್ನಿ ಆದರೂ ಮಾಡ್ಕೋಬೋದು, ತುಪ್ಪ ಆದರೂ ಹಾಕ್ಕೊಂಡು ಹಾಗೆ ತಿನ್ಬೋದು. ಆ್ಯಂಡ್ ಇದು ಆರೋಗ್ಯಕ್ಕೆ ಒಳ್ಳೆಯದು. ಸೊ ನಾವು ಇದನ್ನು ಯಾವಾಗಲೂ ಇದನ್ನು ಮಾಡ್ತಾ ಇರ್ತೀವಿ. ಜೋಳದ ದೋಸೆ, ಆಮೇಲೆ ರಾಗಿ ದೋಸೆ, ಇವನ್ ದೋಸೆಯನ್ನು ನಾವು ಜಾಸ್ತಿ ಮನೆಯಲ್ಲಿ ಮಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ನಮ್ಮ ಗಾರ್ಡನಲ್ಲಿ ಗುಲಾಬಿ ಹೂ ಅರಳಿತ್ತು. ಸೊ ಅದನ್ನು ನಮ್ಮ ತಂಗಿ ಕಿತ್ಕೊಳ್ಳೋಕ್ಕೆ ಕಷ್ಟಪಡ್ತಿದ್ದಾಳೆ. ಫುಲ್ ಗಿಡ ಎಲ್ಲ ತುಂಬಾ ದೊಡ್ಡದಾಗಿರೋದ್ರಿಂದ ಹೂವೆಲ್ಲ ಮೇಲ್ಗಡೆನೇ ಅರಳ್ತಾ ಇತ್ತು. ಸೊ ಕಿತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಹಾಗೆ ಸ್ವಲ್ಪ ಕಷ್ಟಪಟ್ಟು ಗುಲಾಬಿ ಹೂವನ್ನು ಕಿತ್ಕೊಂಡ್ವಿ. ಆ್ಯಂಡ್ ಇವತ್ತು ನಮ್ಮ ಮನೆಗೆ ನಮ್ಮ ಆಂಟಿ ಕುಬ್ಸಕ್ಕೆ ಅಂಥೇಳಿ ಬಾದಾಮ್ ಪೂರಿಯನ್ನು ಮಾಡ್ಕೊಂಬಂದಿದ್ಲು. ಸೊ ಇದು ಬಸರಿ ಬಯಕೆ ಅಂಥೇಳಿನೇ ಮಾಡ್ಕೊಂಬಂದಿದ್ಲು. ನಾ ಅವಳಿಗೆ ಹೇಳಿದೆ ಬಾದಾಮ್ ಪೂರಿನೇ ಮಾಡ್ಕೊಂಡು ಬಾ ಅಂಥೇಳಿ. ಸೊ ಅದ್ರ ಸಲುವಾಗಿ ಅವಳು ನನ್ನ ಸಲುವಾಗಿಯೇ ಬಾದಾಮ್ ಪೂರಿಯನ್ನು ಮಾಡ್ಕೊಂಬಂದಿದ್ಲು. ಆ್ಯಂಡ್ ಆಮೇಲೆ ಮಧ್ಯಾಹ್ನ ನಮ್ಮಮ್ಮ ಉಪ್ಪಿಟ್ಟು ಮಾಡೋದಕ್ಕೆ ಅಂಥೇಳಿ ರವೆಯನ್ನು ಚಾನ್ಸಿ ಇಟ್ಕೊಳ್ತಿದ್ದಾಳೆ ಎಲ್ಲ. ಇದು ಸದಕಿನಕ್ಕಿ ಇರ್ತಾವಲ್ವ, ಅವನನ್ನು ಮಿಲ್ಲಲ್ಲಿ ಹೋಗಿ ಹಾಕ್ಸ್ಕೊಂಬಂದಿರ್ತಾರೆ. ಸೊ ಅದನ್ನು ಇಲ್ಲಿ ಚಾನ್ಸಿ ರೆಡಿ ಮಾಡಿ ಇಟ್ಕೊಳ್ತಿದ್ದಾರೆ, ಉಪ್ಪಿಟ್ಟು ಮಾಡೋದಕ್ಕೆ ಈಸಿ ಆಗುತ್ತೆ ಅಂಥೇಳಿ. ಆ್ಯಂಡ್ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಎಮ್ಮೆ ಕರ ಹಾಕಿತ್ತು. ಸೊ ಗಿಣ್ಣದ ಹಾಲಿತ್ತು, ಅದರ ಸಲುವಾಗಿ ಇವತ್ತು ಗಿಣ್ಣದ ವಡೆಯನ್ನು ಮಾಡಿದರು. ಗಿಣ್ಣದ ವಡೆ ಮಾಡೋದು ತುಂಬಾ ಈಸಿ, ಆಮೇಲೆ ಆರೋಗ್ಯಕ್ಕೂ ಇದು ಒಳ್ಳೆಯದು. ಬೆಲ್ಲ ಹಾಕಿ ಮಾಡಿದ್ವಿ, ಸೊ ತುಂಬಾ ರುಚಿಯಾಗಿ ಬಂದಿತ್ತು. ಇದಾಗಿತ್ತು ಇವತ್ತಿನ ನನ್ನ vlog. Thank you so much for my YouTube channel. Thank you.